ತ್ಯಾಗದ ಮಾತಿನ ಮೂಲಕ ಸರ್ ಅಂತ bjp ಕರ್ಕೊಳ್ತೀರಾ ಅಂತ 2019ರಲ್ಲಿ ಆಹ್ವಾನ ಇತ್ತು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನನ್ಗೆ ಸಿಎಂ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ಮತ್ತೆ bjp ಗೆ ಹೋಗ್ತೀನಿ ಅನ್ನೋಂಥ ಸಂದೇಶನ, ಆ ಸಂದೇಶ ನಿಜವಾಗಿದ್ರೆ ಕರ್ಕೊಳ್ತೀರಾ?
ನೋಡಪ್ಪ, ಅವರು ಮನಸ್ಸಲ್ಲಿರೋ ಡಿ.ಕೆ. ಶಿವಕುಮಾರ್ ಅಲ್ಲಿರೋ ಮನಸ್ಸಲ್ಲ ಭಾವನೆಯನ್ನು ಅವ್ರು ಹೇಳಿದ್ದಾರೆ. ನಮ್ಮ ಪಾರ್ಟಿ ಭಾವನೆಯನ್ನು ನಾವೇನು ಹೇಳಿಲ್ಲ, ಇನ್ನು ನಾವೇನು ಹೇಳ್ತಾ ಇಲ್ಲ. ನಮ್ಮ ಪಾರ್ಟಿದು ಭಾವನೆ ನಾವೇನು ಹೇಳ್ತಾ ಇಲ್ಲ. ಅಷ್ಟು ಅವರು ಯಾವ ಬಸ್ ಹತ್ತಬೇಕು ಅನ್ನೋದು ಫಸ್ಟ್ ತೀರ್ಮಾನ ಮಾಡ್ಕೊಂಡ್ಲಿ.
ಇಲ್ಲ ಸರ್, ಅವ್ರು ಬರ್ತೀನಿ ಅಂದ್ರೆ ನೀವು ಕರ್ಕೊಳಕ್ ರೆಡಿ ಇದ್ದೀರಾ?
ಬಸ್ ಅಲ್ಲ ಅಣ್ಣ, ಒಂದೇ ನಿಮಿಷ ಇರು ಗುರು, ಒಂದೇ ನಿಮಿಷ, ಒಂದೇ ನಿಮಿಷ ಪ್ಲೀಸ್.
ಸ್ವಾಗತ ಮಾಡ್ತೀರಾ ನೀವು? ಅದು ಇಂಪಾರ್ಟೆಂಟ್ ಸರ್.
ಅವರು ಯಾವ ಬಸ್ ಹತ್ತುತ್ತಾರೆ ಅನ್ನೋದು ಇಂಪಾರ್ಟೆಂಟು. ನಾನು ಆಗಲೇ ಹೇಳಿದ್ದನ್ನು. ಬಸ್ ಹತ್ತದ ಮೇಲೆ ಟಿಕೆಟ್ ಕೊಡೋದು ಬಿಡೋದು ಕಂಡಕ್ಟರ್ ಕೆಲಸ, ಹತ್ತಿಸ್ಕೊಳೋದು ಡ್ರೈವರ್ ಕೆಲಸ. ಅದನ್ನು ಅವ್ರಿಗೆ ಬಿಡಿ. ಫಸ್ಟ್ ಅವರು ಯಾವ ಬಸ್ ಹತ್ತುತ್ತಾರೆ ಅನ್ನೋದನ್ನು ಫಸ್ಟ್ ಕನ್ಫರ್ಮ್ ಮಾಡಲಿ. ಬಸ್ ಹತ್ತದ ಮೇಲೆ ಟಿಕೆಟ್ ಕೊಡಬೇಕು, ಯಾವ ಟಿಕೆಟ್ ಕೊಡಬೇಕು, ಯಾವ ಊರಿಗೆ ಕೊಡಬೇಕು, ಫಸ್ಟ್ ಕ್ಲಾಸ್ ಟಿಕೆಟ್ ಕೊಡಬೇಕಾ ಇಲ್ಲ ಸೆಕೆಂಡ್ ಕ್ಲಾಸ್ ಟಿಕೆಟ್ ಕೊಡಬೇಕಾ, ಯಾವುದು ಕೊಡಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡ್ತೀರಿ.
ಅಧಿವೇಶನ ನಡೀತಾ ಇತ್ತು, R Ashok ಅವ್ರಿಗೆ ಹೇಳಿದ್ದೀನಿ ನನಗೆ ಫೋನ್ ಬಂದಿದ್ದನ್ನ ಅಂತ ನಿನ್ನೆ ಹೇಳಿದ್ದಾರೆ ಸರ್.
ನನಗಂತೂ ಜ್ಞಾಪಕ ಇಲ್ಲ. ಅವರು ನವೆಂಬರ್ ಕ್ರಾಂತಿಗೋಸ್ಕರ ಈಗ ಹಲವಾರು ಸುದ್ದಿಗಳನ್ನು ಬಿಟ್ಟಿದ್ದಾರೆ. ಆ ಸುದ್ದಿ ನಿಜನ ಇದೆಯೋ ಸುಳ್ಳಿದೆಯೋ ನನಗಂತೂ ಗೊತ್ತಿಲ್ಲ. ಅಂದರೆ ಆಫರ್ ಬಂದಿದೆ ಅಂತ ಹೇಳಿದ್ರೆ ಇವ್ರು ಆ ಲೈನಲ್ಲಿದ್ದಾರೆ ಅಂತ ಅರ್ಥ. ಇಲ್ಲ ಅಂದ್ರೆ ಇವ್ರಿಗೆ ಯಾಕೆ ಆಫರ್ ಬರ್ತೈತೆ? ಆ ಟ್ರ್ಯಾಕಲ್ಲಿರೋರಿಗೆ ಆಫರ್ ಬರೋದು, ಲೋನ್ ಅಪ್ಲೈ ಮಾಡೋದವ್ರಿಗೆ ರಿಪ್ಲೈ ಬರೋದು. ನೀನು ಅಪ್ಲೈ ಮಾಡಿಲ್ಲ ಅಂದ್ರೆ ರಿಪ್ಲೈ ಎಲ್ಲಿ ಬರ್ತೈತೆ? ಡಿ.ಕೆ. ಶಿವಕುಮಾರ್ ಅವ್ರನ್ನ ನೀವು ಅಷ್ಟು ಈಸಿಯಾಗಿ ಯಾರು ಅಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅವರು ಒಂದು ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಸದಾ ಹೊಡಿತಾನೆ ಇರ್ತಾರೆ. ಇಲ್ಲೂ ಅವರು ಹೊಡೆದಿದ್ದಾರೆ, ನವೆಂಬರ್ ಕ್ರಾಂತಿಗೋಸ್ಕರ ಹೊಡೆದ. ಡಿ.ಕೆ. ಶಿವಕುಮಾರ್ ಸೈಲೆಂಟ್ ಆಗಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ವೈಲೆಂಟ್ ಆಗಿಲ್ಲ ಅವರು. ಅಂದರೆ ಅವ್ರಿಗೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನೋ ಒಂದು ವಾಸನೆ, ಆ ಸುವಾಸನೆ ಅವ್ರಿಗೆ ಸಿಕ್ಬಿಟ್ಟಿದೆ. ಅದಕ್ಕೆ ಅವರು ಸೈಲೆಂಟ್ ಆಗಿದ್ದಾರೆ. ಈ ಒಂದು ನವೆಂಬರಲ್ಲಿ ಅವ್ರಿಗೆ ಅಧಿಕಾಂತ ಹಸ್ತಾಂತರ, ಅದಕ್ಕೆ ಹಾಸನಾಂಬೆ ಎಲ್ಲನೂ ಕೂಡ ಸುತ್ತಾ ಇದ್ದಾರೆ. ನೋಡೋಣ, ವರ ಯಾರು ಕೊಡ್ತಾರೋ ನವೆಂಬರಲ್ಲಿ ನೋಡೋಣ.
ಪ್ರಿಯಾಂಕ್ ಖರ್ಗೆ ಅವರು ಸರ್ ಇವತ್ತು.